ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಗೃಹಲಕ್ಷ್ಮಿ ಬಗ್ಗೆ, 16ನೇ ಕಂತಿನ ಹಣ ಜಮಾ ಆಗಿದೆ ಅಂತ. ಮತ್ತು 17ನೇ ಕಂತಿನ ಹಣ ಕೂಡ ಜಮಾ ಆಗಿದೆ. ನೀವು ಹೋಗಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಕೆಲವರಿಗೆ ಬಂದಿಲ್ಲ. ತಲೆ ಕೆಡಿಸ್ಕೊಬೇಡಿ. ಸಮ್ ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದು, ಇಲ್ಲ ಸರ್ವರ್ ಇಶ್ಯೂಸ್ ಇರ್ಬೋದು. ಅದರಿಂದ ಕೆಲವು ಜನಕ್ಕೆ ಕ್ರೆಡಿಟ್ ಆಗಿಲ್ಲ. ಅದು ಸ್ಪೆಷಲಿ 17ನೇ ಕಂತಿನ ಹಣ ಈ ಒಂದು ವಾರದಲ್ಲಿ ಆಲ್ಮೋಸ್ಟ್ ಕ್ರೆಡಿಟ್ ಆಗೋ ಸಾಧ್ಯತೆ ಇದೆ. ವೆಯ್ಟ್ ಮಾಡಿ, ಬರುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿರೋಂಥ ದುಡ್ಡನ್ನ ನಾವು ಸ್ವತಃ ಫೋನಲ್ಲೇ ಚೆಕ್ ಮಾಡ್ಕೊಬೋದು ಅಂತ. ನಾನಿವಾಗ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಫಸ್ಟು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕು. ಇವಾಗೇನು ನೀವು ನೋಡ್ತಿದ್ದೀರಾ, ಇದೇ application DBT, direct bank transfer ಅಂತ. ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆದಮೇಲೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಏನಿದೆ ಅದನ್ನು ಟೈಪ್ ಮಾಡಬೇಕು. ಅದಾದಮೇಲೆ ನಿಮಗೆ ಒಂದು OTP ಬರುತ್ತೆ. OTPನ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮ್ಮ ಅಕೌಂಟು ಕ್ರಿಯೇಟ್ ಆಗುತ್ತೆ. ಅರ್ಥ ಆಯಿತಾ? ಏನಂದರೆ ಫಸ್ಟು DBTನ ಡೌನ್ಲೋಡ್ ಮಾಡಿಕೊಂಡು ಆಧಾರ್ ನಂಬರು ನೀವು ಟೈಪ್ ಮಾಡಿದ್ರೆ OTP ಬರುತ್ತೆ. OTPನ ಹಾಕಿದ್ರೆ ನೀವು ಆ ಅಪ್ಲಿಕೇಶನ್ನ ಯೂಸ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡಾದಮೇಲೆ ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಅದು ಡಿಸ್ಪ್ಲೇ ಆಗಿರುತ್ತೆ. ಇಲ್ಲಿ ನೋಡ್ತಿರ್ಬೋದು DBT. ಅದನ್ನು ಓಪನ್ ಮಾಡಿ. ಓಪನ್ ಮಾಡಾದಮೇಲೆ ಸೆಲೆಕ್ಟ್ ಬೆನಿಫಿಷರಿ ಅಂತ ಬರುತ್ತೆ. ಸೆಲೆಕ್ಟ್ ಬೆನಿಫಿಷರಿ ಅಂದರೆ ನಿಮ್ಮ ನೇಮು, ನಿಮ್ಮ ಹೆಸರು ಟೈಪ್ ಮಾಡಬೇಕು ಅಲ್ಲಿ. ಅದಾದಮೇಲೆ ಕೆಳಗೆ ಎಂಟರ್ ಪಿನ್ ಅಂತ ಇರುತ್ತೆ. ನೀವೇನು ಪಾಸ್ವರ್ಡನ್ನ ಕ್ರಿಯೇಟ್ ಮಾಡಿರ್ತೀರ, ನೀವೇನು ಆ್ಯಪ್ನ ಡೌನ್ಲೋಡ್ ಮಾಡಿರ್ತೀರ, ಆವಾಗ ಅಕೌಂಟ್ ಕ್ರಿಯೇಟ್ ಮಾಡುವಾಗ ನೀವೊಂದು ಪಾಸ್ವರ್ಡ್ ಕೊಟ್ಟಿರ್ತೀರ. OTP ಎಲ್ಲ ಆದಮೇಲೆ ಪಾಸ್ವರ್ಡನ್ನ ಕ್ರಿಯೇಟ್ ಮಾಡಿರ್ತೀರ. ಆ ಪಾಸ್ವರ್ಡನ್ನ ಇವಾಗ ಎಂಟರ್ ಮಾಡಬೇಕು. ಆ ಪಾಸ್ವರ್ಡನ್ನ ನೀಟಾಗಿ ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಮ ಹೆಸರು ಮತ್ತು ಪಿನ್ ಎಂಟರ್ ಮಾಡಿದ ಮೇಲೆ ಈ ಥರ ಡಿಸ್ಪ್ಲೇ ಆಗುತ್ತೆ. ಒಂದು ಪೇಮೆಂಟ್ ಸ್ಟೇಟಸ್ ಇರುತ್ತೆ, ಆಧಾರ್ ಇನ್ ಬ್ಯಾಂಕ್ ಅಕೌಂಟ್ ಇರುತ್ತೆ, ಕಾಂಟ್ಯಾಕ್ಟು, ಪ್ರೊಫೈಲ್ ಇರುತ್ತೆ. ಸೊ ನಮಗೆ ಇದು ಯಾವುದು ಬೇಡ, ಪೇಮೆಂಟ್ ಸ್ಟೇಟಸ್ನ ನೋಡಬೇಕು. ಸೊ ಪೇಮೆಂಟ್ ಸ್ಟೇಟಸ್ ನೋಡಬೇಕು ಅಂದರೆ ಪೇಮೆಂಟಿಗೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೀವು ಯಾವ್ಯಾವ ಸ್ಕೀಮ್ಗೆ ಅಪ್ಲೈ ಮಾಡಿದ್ದೀರಾ ಅದು ತೋರಿಸುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು ಗೃಹಲಕ್ಷ್ಮಿ, ಎರಡನೇದು ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಅಮೌಂಟ್ ಕ್ರೆಡಿಟೆಡ್ ಆಗಿದೆಯೋ ಇಲ್ವೋ ಅಂತ ನೋಡ್ಬೋದು. ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಯಾವ್ಯಾವ ಮಂತಲ್ಲಿ ಕ್ರೆಡಿಟ್ ಆಗಿದೆ ಅಮೌಂಟು ಅಂತ. ನೋಡಿ, 16 ಮತ್ತು 17ನೇ ತಿಂಗಳದು ನಿಮಗೆ ಆಲ್ರೆಡಿ ಅಮೌಂಟ್ ಕ್ರೆಡಿಟ್ ಆಗಿದೆ. ವಿತ್ ಪ್ರೂಫ್ ನಾನು ತೋರಿಸ್ತಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ. 18ನೇ ಕಂತು ಇನ್ನೂ ಜಮಾ ಆಗಿಲ್ಲ. 18ನೇ ಕಂತು ಯಾವಾಗ ಜಮಾ ಆಗುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.